ಪವಿತ್ರವಾದಂಥ ಪಾರ್ಲಿಮೆಂಟನ್ನು ಪರಿವರ್ತನೆ ಮಾಡಿ ಒಂದು ರೀತಿಯ ಭಾರತೀಯ ಜನತಾ ಪಕ್ಷದ ಕಚೇರಿ ಅನ್ನುವ ರೀತಿಯಲ್ಲಿ ಪಾರ್ಲಿಮೆಂಟನ್ನು ಬಳಸಿಕೊಳ್ತಾ ಇರುವಂಥದ್ದು ನಾವು ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಖಂಡನೆ ಮಾಡಬೇಕಾಗ್ತದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆ ಸ್ಥಾನದಲ್ಲಿ ಬಹಳ ದೊಡ್ಡ ದೊಡ್ಡವರು ಕೂತಿದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿಯವರಾಗಿರ್ಬೋದು, ಸನ್ಮಾನ್ಯ ಚಂದ್ರಶೇಖರ್ ಅವರಾಗಿರ್ಬೋದು, ರಾಜೀವ್ ಗಾಂಧಿಯವರಾಗಿರ್ಬೋದು, ಈಗಾಗಲೇ ಉಗ್ರಪ್ಪಣ್ಣವರು ಹೇಳಿದ ಹಾಗೆ ಅನ್ಯ ಪಕ್ಷದವರಾದರೂ ಸಹ, ಭಾರತೀಯ ಜನತಾ ಪಕ್ಷದವರಾದರೂ ಸಹ, ಗೌರವಾನ್ವಿತ ಅಟಲ್ ಬಿಹಾರಿ ವಾಜಪೇಯಿಯವರು ಸಹ ಅಲ್ಲಿ ಕೂತು ಬಹಳ ಸೂಕ್ಷ್ಮೆಯಿಂದ ಈ ದೇಶವನ್ನು ಮುನ್ನಡೆಸಿದ್ದಾರೆ. ನೆಹರು ಪ್ರಧಾನಮಂತ್ರಿಗಳಾದಂಥ, ಮೊದಲನೇ ಪ್ರಧಾನಮಂತ್ರಿಗಳಾದಂಥ ನೆಹರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಈ ರೀತಿಯ ಮನಮೋಹನ್ ಸಿಂಗ್ ಅವರು ಸೂಕ್ಷ್ಮಮತಿಗಳಾಗಿ ಈ ದೇಶದ ಸಂವಿಧಾನಕ್ಕೆ ಬೆಲೆಯನ್ನು ಕೊಟ್ಟು ಆಡಳಿತವನ್ನು ನಡೆಸಿದ್ದನ್ನು ನಾವು ನೋಡಿದ್ದೇವೆ. ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಏನು ನಾಲ್ಕನೇ ಅಂಗ ಇದೆಯೋ ಮಾಧ್ಯಮ ಭಾಗ, ಮಾಧ್ಯಮದವರ ಹತ್ತಿರ 10 ವರ್ಷಗಳಾಯಿತು, ಮಾಧ್ಯಮಕ್ಕೆ ಗೌರವ ಕೊಡಲಿಲ್ಲ ಅವರು. ಮಾಧ್ಯಮದವರು ಬಂದು ಮಾಧ್ಯಮರ ಹತ್ರ ಬಂದು ಚರ್ಚೆ ಮಾಡುವಂಥ ಒಂದು ಭಾವನೆ ಅವ್ರಿಗೆ ಬರಲೇ ಇಲ್ಲ. ಕಾರಣ ಅಂದರೆ ಮಾಧ್ಯಮದವರೆದುರಿಗೆ ಅವ್ರು ಮಾತನಾಡೋಕ್ಕಾಗೋದಿಲ್ಲ ಅಂತ ಕಾಣುತ್ತೆ. ಅದರಿಂದ ಯಾವತ್ತೋ ಒಂದೇ ಒಂದು ಸಾರಿ ಒಬ್ಬರೇ ಒಬ್ಬರು ಮಾಧ್ಯಮದನ್ನು ಕೂರಿಸ್ಕೊಂಡು ಮಾತಾಡಿದ್ದ ನಾವು ನೋಡಿದ್ದೇವೆ. ಯಾವತ್ತಾರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅವರು?
ಆ ಪತ್ರಿಕಾಗೋಷ್ಠಿಲಿ ಮಾವಿನಕಾಯಿ ತಿನ್ನೋದು.
ಈ ರೀತಿಯ ಪ್ರಧಾನಮಂತ್ರಿಗಳನ್ನ ಈ ದೇಶ ನೋಡಿದ್ದು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ನಾನು ಭಾವಿಸಿ, ಏನು 92 ಸಂಸದರನ್ನ, ಅರೆ ಪಾರ್ಲಿಮೆಂಟ್ ಸಂಸದರಿಗೆ ರಕ್ಷಣೆ ಕೊಡದಿದ್ದಂಥ ಸರ್ಕಾರ ಎಲ್ಲರೂ ಸೇರಿ ಆ ಪಾರ್ಲಿಮೆಂಟಲ್ಲಿ ಆ ಗಲಾಟೆ ಮಾಡಿದಂಥವ್ರನ್ನ ಹೊಡೆದು ಓಡಿಸಿದ್ದು ನೋಡಿದ್ದೇವೆ. ಇವರು ಸಂಸದರನ್ನೇ ಓಡಿಸ್ತಾ ಇದ್ದಾರೆ ಹೊರಗಡೆ ಪ್ರಧಾನಮಂತ್ರಿಗಳು. ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಸಂಸದರು ನಮ್ಮ ಪಾರ್ಲಿಮೆಂಟ್ಗೆ ರಕ್ಷಣೆ ಇಲ್ಲ ಅಂತ ಕೇಳಿದಂಥ ಸಂದರ್ಭದಲ್ಲಿ ಉಗ್ರಪ್ಪಣ್ಣವ್ರು ಹೇಳಿದಾಗೆ ಅವ್ರು ಬಂದು ಅಲ್ಲಿ ಸ್ಟೇಟ್ಮೆಂಟ್ ಮಾಡಬೇಕು, ಪಾರ್ಲಿಮೆಂಟ್ ಒಳಗಡೆನೆ ಬರ್ತಾ ಇಲ್ಲ ಅವರು. ಇಂಥ ಒಂದು ಜಟಿಲವಾದ ಗಂಭೀರವಾದ ಸಮಸ್ಯೆ ಇದ್ರೂ ಸಹ ಪಾರ್ಲಿಮೆಂಟ್ಗೆ ಬರದೇ ಇದ್ದಂಥದ್ದನ್ನು ಖಂಡನೆ ಮಾಡಿ ಇವತ್ತು ಮುಂಬರುವ ಚುನಾವಣೆಗಳಲ್ಲಿ ದೇಶದ ಜನ ಯೋಚನೆ ಮಾಡಬೇಕಾಗಿದೆ. ಅವ್ರು ಏನು ಹೇಳ್ತಾ ಇದ್ರು? ಬರೀ ಭದ್ರತೆ ಭದ್ರತೆ ಭದ್ರತೆ, ಮೋದಿ ಇದ್ರೆ ಭದ್ರತೆ ಅಂತ ಹೇಳ್ತಾ ಇದ್ರು. ಯಾಕೆ ಯಾರೋ ಇಷ್ಟೊಂದು ಜನ ಪ್ರಧಾನಮಂತ್ರಿಗಳು ಭದ್ರತೆ ಈ ದೇಶಕ್ಕೆ ನೀಡಿಲ್ವಾ?
ಮಾಧ್ಯಮದ ಮಿತ್ರರು ಅರ್ಥ ಮಾಡ್ಕೋಬೇಕು. ತಾವು ಈ ಸಂದರ್ಭದಲ್ಲಿ ತಮ್ಮನ್ನು ಉದ್ದೇಶಿಸಿ ಮಾತನಾಡದೇ ಇರುವಂಥ ಒಬ್ಬ ಪ್ರಧಾನಮಂತ್ರಿಗಳ ಬಗ್ಗೆ ತಾವು ಯೋಚನೆ ಮಾಡಬೇಕು. ಹೆಚ್ಚು ಪ್ರಚಾರವನ್ನು ತಾವು ಕೊಡ್ತೀರಿ, ಅದನ್ನು ದಯವಿಟ್ಟು ನನ್ನ ಭಾವನೆ, ತಮ್ಮ ಬಗ್ಗೆ ಅವರು ಗೌರವ ಕೊಡಲಿಲ್ಲ, ತಮ್ಮ ಬಗ್ಗೆ ಮಾತನಾಡೋಕೆ ರೆಡಿ ಇಲ್ಲ. ಅಂತಹ ಒಬ್ಬ ಪ್ರಧಾನಿ ಈ ದೇಶಕ್ಕೆ ಬೇಕಾ ಅನ್ನುವಂಥದ್ದನ್ನು ತಾವು ಯೋಚನೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ, ಏನು ಲ್ಯಾಪ್ಸಸ್ ಅನ್ನು ಹೇಳ್ತಾ ಹೋದ್ರೆ ಗಂಟೆಗಟ್ಟಲೆ ಹೇಳ್ಬೋದು. ಸಬ್ಕಾ ಸಾಥು ಇಲ್ಲ, ಸಬ್ಕಾ ವಿಕಾಸು ಇಲ್ಲ, ಬೇಟಿ ಬಚಾವೋ ಬೇಟಿ ಪಡಾವೋ ಬೇಟಿ ಬಚಾವನೂ ಇಲ್ಲ.
ಬಚಾವ್.
ನಡುರಾತ್ರಿಯಲ್ಲಿ ಹೆಣ್ಣು ಮಕ್ಕಳ ರೇಪ್ ಆಗಿದ್ದನ್ನು ಈ ದೇಶ ಕಂಡಿದೆ.
ಬೆಳಗ್ಗೆ ನಡು ರಾತ್ರಿ ಅದು ಬೆಳಗ್ಗೆ.
15 ಲಕ್ಷನೂ ಇಲ್ಲ, 2 ಕೋಟಿ
ಉದ್ಯೋಗ.
ಉದ್ಯೋಗಗಳೂ ಇಲ್ಲ. ಆಯ್ತು, ಅವರು ನಾನು ಈ ದೇಶದ ಜನಕ್ಕೆ, ನಮ್ಮ ರಾಜ್ಯದ ಜನಕ್ಕೆ ಹೇಳ್ತೇನೆ, 15 ಲಕ್ಷ ಯಾರ್ಯಾರಿಗೆ ಬಂದಿದೋ ಅವರೆಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಿ. ಯಾರ್ಯಾರಿಗೆ ಬಂದಿಲ್ವೋ ಅವರೆಲ್ಲರೂ ಅವ್ರಿಗೆ ಯಾಕೆ ಬರ್ತಾನೆ? ಒಬ್ರಿಗೂ ಬಂದಿಲ್ಲ ಅವರು. 2 ಕೋಟಿ, 10 ವರ್ಷಕ್ಕೆ 2 ಕೋಟಿ ಉದ್ಯೋಗಗಳು ಬರಬೇಕಾಗಿತ್ತು. ಯಾರಿಗೆ ಉದ್ಯೋಗ ಸಿಕ್ಕಿದೆ?
ಒಂದು ವರ್ಷಕ್ಕೆ
ಒಂದು ವರ್ಷಕ್ಕೆ 2 ಕೋಟಿ, ಸರಿಸುಮಾರು 20 ಕೋಟಿ ಯುವಕರಿಗೆ ಉದ್ಯೋಗ ಸಿಗಬೇಕಾಗಿತ್ತು.
10 ವರ್ಷಕ್ಕೆ 20.
ಅದಕ್ಕೋಸ್ಕರನೇ ಇವತ್ತು ಆ ಯುವಕರು ಪ್ರಧಾನಮಂತ್ರಿ ಮೋದಿಯವರ ಗಮನ ಸೆಳೆಯೋದಕ್ಕೋಸ್ಕರ ಹೋಗಿದ್ದಾರೆ. ಅದು ಭಾರತೀಯ ಜನತಾ ಪಕ್ಷದ ಬೆಂಬಲಿತರವರು. ಇದು ಅವರ ವೈಫಲ್ಯವನ್ನು ತೋರಿಸ್ತದೆ. 10 ವರ್ಷಗಳಿಂದ ಏನು ಈ ದೇಶದ ಯುವಕರು ಮೋದಿಯವರ ಬಗ್ಗೆ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ರು, ಅವರೆಲ್ಲರಿಗೂ ಸಹ ಭ್ರಮನಿರಸವಾಗಿ ಇವತ್ತು ಮೈಸೂರಿನ ಸಂಸದ ಪ್ರತಾಪ ಸಿಂಹ ಅವರ ಪತ್ರದ ಮೇಲೆ ಹೋಗಿ ಮೋದಿಯವರಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೋಸ್ಕರ ನಮ್ಮ ಶೋಭಾ ಕರಂದ್ಲಾಜೆ ಅವರು, CT ರವಿಯವರು, ಪ್ರತಾಪ ಸಿಂಹ ಅವರು ಏನಾದ್ರು ಒಂದು ಸಣ್ಣ ಘಟನೆ ಆದರೂ ಸಾಕು, ಎಲ್ಲಿರ್ತಿದ್ರು ಹಾಗೆ ಬಂದ್ಬಿಡೋರು ಪತ್ರಿಕೆಯರಿಗೆ. ಇವತ್ತು ಎಲ್ಲಿದ್ದಾರೆ ಅವರು? 25 ಜನ ಸಂಸದರು ರಾಜ್ಯದ ಯಾವುದೇ ಸಮಸ್ಯೆ ಬಂದಾಗ ಒಟ್ಟಾಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ ಉದಾಹರಣೆ ಇಲ್ಲ. congress ಸರ್ಕಾರ ಇದ್ದಾಗ ಆವಾಗವಾಗೆ ಕರ್ನಾಟಕದ ಸಂಸದರಂತೂ ಪ್ರಧಾನಮಂತ್ರಿಗಳನ್ನ ಸಾಕಷ್ಟು ಸಾರಿ ಭೇಟಿ ಮಾಡಿ ಇಲ್ಲಿಯ ಸಮಸ್ಯೆ ಬಗ್ಗೆ ಕೇಳುವಂತ ಪರಿಪಾಠವನ್ನು ಇಟ್ಟುಕೊಂಡಿದ್ರು. ಇವರು ನನಗನ್ನಿಸೋ ಹಾಗೆ ಸಚಿವರೇ ಭೇಟಿ ಮಾಡಲ್ವೇನೋ ಪ್ರಧಾನಮಂತ್ರಿಗಳನ್ನ.
ಒಮ್ಮೆ
ಒಂದು ಸಾರಿನೂ ಸಚಿವರು ಹೋಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದು ನಾವು ನೋಡಿಲ್ಲ.
ಈ ರೀತಿಯ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ದೇಶಕ್ಕೆ ಬರುವಂತಹ ಸಂಭವ ಇದೆ. ಈ ಸಂದರ್ಭದಲ್ಲಿ ದೇಶದ ಜನ ಯೋಚನೆ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ, ಈ ಘಟನೆಯನ್ನು ಸಂಪೂರ್ಣವಾಗಿ congress ಪಕ್ಷ ಖಂಡನೆ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳಿ.